ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಕುಸುಮ, ಸುನಂದ ಹಾಗೆ ಪೂಜಾ ಮೂವರು ಕೂಡ ಶ್ರೇಷ್ಠ ಮನೆಗೆ ಬಂದ್ರ ಶ್ರೇಷ್ಠ ಸಿಕ್ಕಿ ಬಿದ್ಲ ಅಥವಾ ಶ್ರೇಷ್ಠ ಆಡಿದ ನಾಟಕಕ್ಕೆ ಕುಸುಮ ಅವರು ಬಲಿಪಶು ಆದ್ರ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪೂಜಾ ಕುಸುಮ ಅವ್ರ ಕೈಗೆ ಸಿಕ್ಬಿದ್ದಾಳ. ಪೂಜಾ ಅನ್ಕೊಂಬಿಟ್ಲು ತನ್ನ ಕದ್ದಿರೋ ದುಡ್ಡನ್ನ ಹೇಗಾದ್ರೂ ಮಾಡಿ ಅಕ್ಕಂಗೆ ತಲುಪಿಸ್ಬೇಕು ಅಂತ. ತಲುಪಿಸೋ ದಾರಿ ಹುಡುಕಿದ್ದು ಜಾಕ್ಪಾಟ್ ಅನ್ನೋ ಲಾಟ್ರಿನ. ಆ ಒಂದು ಮುಖಾಂತರ ಇಲ್ಲಿ ತನ್ನ ಅಮ್ಮಂಗೆ ಕೊಟ್ಟರೆ ಅದು ಅಕ್ಕಂಗೆ ತಲುಪುತ್ತೆ ಅಂತ ಯೋಚನೆ ಮಾಡಿದ ಪೂಜಾ ಭಾಗ್ಯಗೆ ಜಾಕ್ಪಾಟ್ ಅರ್ದಿದೆ, ಎರಡು ಲಕ್ಷ ರೂಪಾಯಿ ಬನ್ನಿ ತಗೊಂಡು ಹೋಗಿ ಅಂತ ಅಮ್ಮಂಗೆ ಕಾಲ್ ಮಾಡಿದ್ಲು. ಸುನಂದ್ ಅವರು ಆಸೆ ಬುರ್ಕಿ ಆಗಿರೋದ್ರಿಂದಾಗಿ ಬಂದರು ಕೂಡ, ಆದರೆ ಅವ್ರ ಜೊತೆ ಕುಸುಮ ಆಂಟಿನೂ ಬಂದರು. ಇಬ್ರು ಕೂಡ ಬಂದಿದ್ದೆ ಈ ಕಡೆ ಪೂಜಾಗೆ ಶಾಕ್ ಆಯಿತು. ಬುದ್ಧಿವಂತಿಕೆಯಿಂದ ದುಡ್ಡೇನೋ ತಲುಪಿಸಿದ್ಲು ಪೂಜಾ, ಆದರೆ ತಾನು ಸಕ್ಸಸ್ ಆದೆ ಅಂತ ಖುಷಿ ಪಡುವಷ್ಟರಲ್ಲಿ ಸಿಕ್ಕಿಬಿದ್ಲು ಕೂಡ. ಆಗ ಸುನಂದ ಮತ್ತು ಕುಸುಮ ಅವರು ಲೆಫ್ಟ್ ರೈಟ್ ಕಾಂಬಿನೇಷನಲ್ಲಿ ಪೂಜಾನ ತರಾಟಕ್ಕೆ ತಗೊಂಡ್ರು. ಆಗ ಸತ್ಯ ಬಾಯ್ಬಿಟ್ಲು ಪೂಜಾ, ಇದನ್ನೆಲ್ಲ ಕದ್ದಿದ್ದ ದುಡ್ಡು ಅದು ಶ್ರೇಷ್ಠ ಬಳಿ, ನಾನೇನು ಸುಮ್ಮನೆ ಕದ್ದಿರೋದಲ್ಲ, ಅವಳು ಅವತ್ತು ಅಕ್ಕನ ಲಕ್ಷ್ಮಿ ಮದುವೆಲಿ ನಾನು ದುಡ್ಡು ಕದ್ದಿದ್ದೆ, ಆ ದುಡ್ಡನ್ನ ಅವಳು ಕದ್ದು ಅಕ್ಕನ್ ಕೊಡ್ಲು, ಇವತ್ತು ಅವಳು ಕೇಳ್ತಿರೋ ದುಡ್ಡು ಅಕ್ಕಂದೇನೆ. ಅವತ್ತು ಅಕ್ಕನ ದುಡ್ಡನ್ನ ಅಕ್ಕಂಗೆ ಸಾಲವಾಗಿ ಕೊಟ್ಟು ಇವತ್ತು ಈ ರೀತಿ ತೊಂದರೆ ಮಾಡ್ತಿದ್ದಾಳೆ, ಅದಕ್ಕೋಸ್ಕರನೇ ಅವಳ ದುಡ್ಡನ್ನ ಅವಳಿಗೆ ಕೊಡಬೇಕು ಅಂತ ಈ ರೀತಿ ಮಾಡ್ದೆ ಅಂದಾಗ ಕುಸುಮ ಅವ್ರಿಗೆ ಶಾಕ್ ಆಗುತ್ತೆ. ಹೌದಾ ನಡಿ ಹಾಗಿದ್ರೆ ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಪೂಜಾನ ಎಳ್ಕೊಂಡು ಶ್ರೇಷ್ಠ ಮನೆಗೆ ಕರ್ಕೊಂಡು ಬರ್ತಿದ್ದಾರೆ. ಇಲ್ಲಿ ಶ್ರೇಷ್ಠ ಅಂತೂ ಗೌನ್ಸ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಫೋಟೋಗ್ರಾಫರ್ಗೆ ಫೋನ್ ಮಾಡ್ತಿದ್ದಾರೆ, ಇದು ನನ್ನ ಮದುವೆ ತುಂಬ ಮೆಮೊರಬಲ್ ಆಗಿ ಇರಬೇಕು, ಈ ಒಂದು ಫೋಟೋಸ್ ಫೋಟೋಶೂಟ್ ತುಂಬಾ ಚೆನ್ನಾಗಿರಬೇಕು ಅಂತಕ ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ನಿಮ್ಮ ಈ ಒಂದು ಫೋಟೋಶೂಟ್ ಮೆಮೊರೇಬಲ್ ಆಗಿ ಇರೋ ರೀತಿ ನಾವು ಮಾಡಿಕೊಡ್ತೀವಿ, ಜಸ್ಟ್ ಡ್ರೆಸ್ ಜ್ಯುವೆಲರೀಸ್ ಇದು ಎಲ್ಲವನ್ನ ಕೂಡ ಅರೇಂಜ್ ಮಾಡ್ಕೊಳ್ಳಿ ಅಷ್ಟೇ, ನೀವೇನು ಯೋಚನೆ ಮಾಡಬೇಡಿ, ತುಂಬ ಸಖತ್ತಾಗಿ ಮಾಡ್ತೀವಿ ಅಂತ ಹೇಳ್ತಾರೆ. ಜ್ಯುವೆಲರೀಸ್ ಬೇಕಾಗದ ಅದಕ್ಕೋಸ್ಕರ ಶ್ರೇಷ್ಠ ಜ್ಯುವೆಲರಿನ ತಗೊಳ್ಳೋದಕ್ಕೋಸ್ಕರ ಕಬೋರ್ಡ್ನ ಓಪನ್ ಮಾಡ್ತಾರೆ. ಈ ಕಡೆ ಸುಂದ್ರಿ ಅವರು ಅಡುಗೆ ಮನೆಯಲ್ಲಿ ಏನಾದರೂ ತಿನ್ನೋಕಿದೆಯಾ ಅಂತ ತುಡ್ಕಾಡ್ತಿರ್ತಾರೆ. ಆಗ ಶ್ರೇಷ್ಠ ಕಬೋರ್ಡ್ನ ಓಪನ್ ಮಾಡ್ತಾಳೆ. ಓಪನ್ ಮಾಡಿ ಜ್ಯುವೆಲರೀಸ್ ತಗೊಳ್ಳೋಣ ಅಂತ ನೋಡಿದ್ರೆ ಜ್ಯುವೆಲರೀಸ್ ಕಾಣಿಸ್ತಿಲ್ಲ. ಎಲ್ಲಪ್ಪ ಹೋಯ್ತು, ನಾನೇ ತೊಗೊಂಡು ಬಂದು ಇಲ್ಲಿ ಇಟ್ಟಿದ್ನಲ್ಲ, ಎಲ್ಲಿ ಹೋಯ್ತು, ಕಾಣಿಸ್ತಿಲ್ವಲ್ಲ, ಏನು ಮಾಡಲಿ, ಯಾರು ಕದ್ದಿರ್ಬೋದು ಅಂತ ಯೋಚನೆ ಮಾಡಿದ ಶ್ರೇಷ್ಠಗೆ ಉಳಿಯೋದು ಸುಂದ್ರಿ. ಇದೇನಿದು ಮನೇಲೇ ಕಳ್ಳಿ ಹುಡ್ಕೊಂಡು ಯಾರು ಕದ್ದಿರ್ಬೋದು ಅಂತ ಊರ್ನವ್ರ ಬಗ್ಗೆ ಯೋಚನೆ ಮಾಡ್ತಿದ್ದನಲ್ಲ ನಾನು ಅಂತ ಅನ್ಕೊಂಡಿದ್ದೆ. ಶ್ರೇಷ್ಠ ಸುಂದ್ರಿ ಸುಂದ್ರಿ ಅಂತ ಕೂತ್ಕೊಂಡು ಬರ್ತಾರೆ. ಈ ಕಡೆ ಬಂದಿದ್ದೆ ಈ ಕಡೆ ಸುಂದ್ರಿ ಅವ್ರಿಗೆ ಒಂದು ಜ್ಯೂಸ್ ಸಿಗತ್ತೆ. ವಾಹ್, ಜ್ಯೂಸ್ ಆರು ಸಿಕ್ತು ಅಂತ ಖುಷಿ ಪಡ್ತಿರ್ತಾರೆ. ಶ್ರೇಷ್ಠ ಬಂದ ತಕ್ಷಣ ಸುಂದ್ರಿ ಅಂತಂದ್ರೆ ಏನಿದು ಚಿನ್ಮಣಿ ಈ ರೀತಿ ಕಿರಿಚ್ತಿದ್ಯಾ, ಅಷ್ಟೊಂದೆಲ್ಲ ದುಡಿತೀಯ, ದುಡಿಯೋ ನಿನಗೆ ಏನಾದರೂ ತಿಂಡಿ ತಂದು ತೀಡ್ಬೇಕು ಅಂತ ಅನ್ಸೋದಿಲ್ವಾ ಅಂತ ಕೇಳ್ತಿದ್ದಾರೆ. ತಿಂಡಿ ತರಬೇಕಾ? ಅಷ್ಟೇ ಸಾಕ, ಸಮಾಧಿಲಿ ಹಾಕಿ ನಿನ್ನ ಹೂತಾಕ್ಬಿಡ್ತೀನಿ ಸ್ಮಶಾನದಲ್ಲಿ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು, ಈ ರೀತಿ ಎಲ್ಲ ಮಾತಾಡ್ತಾರಾ ಅಂತ ಸುಂದ್ರಿ ಹೇಳ್ತಿದ್ದಾರೆ. ಸುಮ್ಮನೆ ಇದನ್ನೆಲ್ಲ ಓವರ್ ಆಗಿ ಆಡ್ಬೇಡ, ನನ್ನ ಒಡವೆ ಎಲ್ಲಿದೆ ಹೇಳು ಅಂತಿದ್ರೆ ನನಗೇನು ಗೊತ್ತು ಚಿನ್ಮಿನಿ, ನೀನು ಒಡವೆ ಏನಿದೆ ಅಂತ ನನ್ನನ್ನು ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಪ್ಪ ಅಂತ ಸುಂದ್ರಿ ಹೇಳ್ತಾರೆ. ಸುಮ್ಮನೆ ಹೇಳ್ತೀಯೋ ಇಲ್ಲ ಪೊಲೀಸ್ ಅವ್ರಿಗೆ ಕಾಲ್ ಮಾಡ್ಲು ಅಂತ ಹೇಳಿ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿ, ಇಲ್ಲಿ ನನ್ನ ಒಡವೆ ಕಾಣಿಸ್ತಿಲ್ಲ, ದಯವಿಟ್ಟು ನಮ್ಮ ಮನೆಗೆ ಬರ್ತಾರಾ ಅಂತ ಹೇಳ್ತಾಳೆ. ಅಯ್ಯೋ ಪೊಲೀಸ್ ಅವ್ರಿಗೆ ಹೇಳ್ಬಿಟ್ಲ ಚಿನ್ಮಿನಿ, ಪ್ಲೀಸ್ ದಯವಿಟ್ಟು ಪೊಲೀಸ್ ಅವ್ರಿಗೆ ಹೇಳ್ಬೇಡ ಅಂತ ಇಲ್ಲಿ ಸುಂದ್ರಿ ಹೇಳ್ತಿದ್ರೆ, ಇವತ್ತು ಪೊಲೀಸ್ ಅವ್ರಿಗೆ ಹೇಳ್ತೀನಿ ಅಂತ ನಾಟಕ ಮಾಡಿದ್ದೀನಿ, ನಾಳೆ ಇನ್ನೊಮ್ಮೆ ಪೊಲೀಸ್ ಅವ್ರಿಗೆ ಹೇಳೇ ಹೇಳ್ತೀನಿ, ನೀನೀಗ ಸತ್ಯ ಹೇಳ್ತಾ ಇದ್ರೆ ಅಂತ ಹೇಳಿದಾಗ, ಇಲ್ಲ ಚಿನ್ಮಿನಿ ಎಲ್ಲ ಹೇಳ್ಬಿಡ್ತೀನಿ, ಅದು ನಾನು ಕದ್ದಿದ್ದಲ್ಲ ಚಿನ್ಮಿನಿ, ಪೂಜಾ ಕದ್ದಿದ್ದು ಅಂದ ತಕ್ಷಣ ಇಲ್ಲಿ ಶ್ರೇಷ್ಠಗೆ ಶಾಕ್ ಆಗುತ್ತೆ, ಪೂಜಾ ಕದ್ದಿದ್ದ ಅಂತ. ಆಗ ಜ್ಯುವೆಲರಿ ಶಾಪಲ್ಲಿ ಸುಂದ್ರಿ ಮತ್ತೆ ಪೂಜಾ ಇಬ್ರು ಕೂಡ ಇದ್ದಿದ್ದನ್ನ ನೆನಪು ಮಾಡ್ಕೋತಾಳೆ. ಹೋ, ಅದಕ್ಕೆ ಇಷ್ಟೆಲ್ಲ ಡ್ರಾಮಾ ಮಾಡ್ತಿದ್ದಿದ್ದು, ನೆನ್ನೆನೇ ಅನುಮಾನ ಬಂದಿತ್ತು, ಏನೋ ಇಬ್ರು ಸೇರ್ಕೊಂಡು ಕಿತಾಪತಿ ಮಾಡ್ತಿದ್ದಾರ ಅಂತ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನನ್ನು ಬಿಟ್ಬಿಡು ಚಿನ್ಮಿನಿ, ಇದನ್ನು ಮಾಡಿದ್ದೆಲ್ಲ ಪೂಜಾನೇ, ನನ್ಗೆ ಎಷ್ಟು ಹೇಳ್ದೆ ಗೊತ್ತಾ, ಆದರೂ ಕೂಡ ಪೂಜಾ ಕದ್ಬಿಟ್ಲು ಅಂದಾಗ ಏನು ನಿನ್ನ ಡ್ರಾಮಾನ ನನ್ನ ಹತ್ರ ಆಡ್ಬೇಡ, ಇಬ್ಬರು ಕೂಡ ಒಂದೇ ಕತಿಯ ಎರಡು ಎಡ್ಜಸ್ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತದ, ಸುಮ್ಮನೆ ನಾಟಕ ಮಾಡಬೇಡ, ಎಲ್ಲಿಟ್ಟಿದ್ದೀರಾ ನನ್ನ ಒಡವೆನಾ ಅಂತ ಕೇಳ್ತಿದ್ದಾಳೆ ಶ್ರೇಷ್ಠ. ಅಯ್ಯೋ ಅದ ಜ್ಯುವೆಲರಿ ಶಾಪಲ್ಲಿ ಜಸ್ಟ್ ಎರಡು ಎರಡು ಲಕ್ಷಕ್ಕೆ ನೀನು ಎಲ್ಲ ಒಡವೆನೂ ಇಟ್ಬಿಟ್ಲು, ನಿಜ ಹೇಳಬೇಕು ಅಂದರೆ ಇಪ್ಪತ್ತೈದು ಲಕ್ಷಕ್ಕೆ ಬರೋ ಒಡವೆನ ಎರಡು ಲಕ್ಷಕ್ಕೆ ಇಟ್ಲು ಗೊತ್ತಾ, ನಾನಾಗಿದ್ದಿದ್ರೆ ಇಪ್ಪತ್ತೈದು ಲಕ್ಷ ಕೇಳ್ತಿದ್ದೆ ಅಂತ ಸುಂದ್ರಿ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ನೀನು, ಎಲ್ಲ ಒಡವೆನೂ ಇಟ್ಬಿಟ್ರ ಅಂತ ಶ್ರೇಷ್ಠ ಶಾಕ್ ಆಗ್ತಾಳೆ. ಅಷ್ಟರಲ್ಲಿ ಈ ಕಡೆ ಪೂಜಾ, ಸುಂದ್ರಿ ಹಾಗೆ ಕುಸುಮ ಅವರು ಶ್ರೇಷ್ಠ ಮನೆ ಮುಂದೆ ಬರ್ತಾರೆ. ಇನ್ನೊಮ್ಮೆ ಕೇಳ್ತಿದ್ದೀನಿ, ಶ್ರೇಷ್ಠ ಮನೆಗೆ ಹೋಗೋಕ್ಕೂ ಮುನ್ನ ನಿಜ ಹೇಳ್ತಿದ್ಯಾ ಪೂಜಾ, ನೀನು ಕದ್ಬಿಟ್ಟು ಆಮೇಲೆ ಶ್ರೇಷ್ಠ ಮೇಲೆ ಏನಾದರೂ ಆಪಾದನೆ ಹೊರಿಸ್ತಿದ್ಯಾ ಹೇಳು ಅಂದಾಗ, ಇಲ್ಲ ಅತ್ತೆ ನಾನು ನಿಜಾನೇ ಹೇಳ್ತಿದ್ದೀನಿ, ಇದನ್ನೆಲ್ಲ ಮಾಡಿದ್ದು ಶ್ರೇಷ್ಠನೇ, ನಾನು ಯಾಕೆ ಸುಳ್ಳು ಹೇಳಿ, ಆದರೆ ಖಂಡಿತ ಅವಳು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಅತ್ತೆ ಮಾತ್ರ ಅದು ಹೇಗೆ ಒಪ್ಕೊಳ್ಳೋದಿಲ್ಲ, ನಾನು ನೋಡೇ ಬಿಡ್ತೀನಿ, ಅವಳು ಗ್ರಹಚಾರ ಬಿಡಿಸ್ತೀನಿ, ನಮ್ಮ ಒಡವೆನ ನಮಗೆ, ನಮ್ಮ ದುಡ್ಡನ್ನು ನಮಗೆ ಕೊಟ್ಟು ಇವತ್ತು ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿ ಸಾಲ ಇಸ್ಕೊತಿದ್ದಾಳ ಅಂತ ಹೇಳಿ ಎಳ್ಕೊಂಡು ಬಂದೇ ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಸುಂದ್ರಿನ ವಿಚಾರಿಸ್ತಿದ್ದಾರೆ. ಅಷ್ಟರಲ್ಲಿ ಶ್ರೇಷ್ಠ ಅಂತ ಹೇಳಿ ಕುಸುಮ ಅವರು ಪೂಜಾ ಸುಂದ್ರಿ ಜೊತೆ ಹಾಜರಾಗ ಬಿಡ್ತಾರೆ. ಆಂಟಿ ನೀವು ಅಂದಾಗ ಇಲ್ಲಿ ಪೂಜಾ ಹೇಳ್ತಿರೋದು ನಿಜಾನಾ ಹೇಳು ಶ್ರೇಷ್ಠ ಅಂತ ಕೇಳ್ತಿದ್ದಾರೆ. ಏನಿದು ಪೂಜಾ ಎಲ್ಲ ಸತ್ಯ ಹೇಳ್ಬಿಟ್ಲಾ ಅಂತ ಅನ್ಕೋತಾರೆ. ಹೇಳು ಶ್ರೇಷ್ಠ, ಪೂಜಾ ದುಡ್ಡಿನ ವಿಷಯ ಹೇಳ್ತಿರೋದು ನಿಜಾನ ಅಂದಾಗ, ಹೋ ಹಾಗಿದ್ರೆ ಪೂಜಾನ ಕದ್ದಿರೋ ದುಡ್ಡಿನ ಬಗ್ಗೆ ಹೇಳ್ಬಿಟ್ಲು ಅನ್ಸತ್ತೆ ಅಂತ ಅನ್ಕೋತಿದ್ದಾಗ ಈ ಕಡೆ ಶ್ರೇಷ್ಠ ತಲೆ ಓಡ್ಸೇ ಬಿಡ್ತಾಳೆ. ಹೌದು ಆಂಟಿ, ಪೂಜಾ ಹೇಳ್ತಿರೋದು ನಿಜ ಅಂತ ಹೇಳಿದ ತಕ್ಷಣ ಇಲ್ಲಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನೋಡು ಶ್ರೇಷ್ಠ, ಸುಮ್ಮನೆ ಸತ್ಯನ ಒಪ್ಕೊಂಬಿಡು, ಏನು ಮಾತಾಡ್ತಿದ್ಯಾ, ನಮ್ಮ ದುಡ್ಡನ್ನ ನಮಗೆ ಕೊಡೋಕೆ ಬಂದಿದ್ಯಾ, ನಮಗೆ ಕೊಟ್ಟು ಸಾಲ ಅಂತ ಕೇಳ್ತಿದ್ಯಾ ಅಂತ ಕೇಳಿದ ತಕ್ಷಣ, ಆಂಟಿ ಪೂಜಾ ದುಡ್ಡು ಕದ್ದಿರೋದು ನಿಜ. ಏನು ಪೂಜಾ, ನೀನು ಕದ್ದಿರೋ ದುಡ್ಡಿನ ಬಗ್ಗೆ ಹೇಳ್ಬಿಟ್ಯಾ ಅಂತ ಕೇಳ್ತಿದ್ದಾರೆ ಶ್ರೇಷ್ಠ, ಹೇಳ್ತಿದ್ದಾಳೆ ಶ್ರೇಷ್ಠ. ಆಗ ಕುಸುಮರು, ನೋಡು ಶ್ರೇಷ್ಠ, ನಾಟಕ ಎಲ್ಲ ಬಿಟ್ಬಿಟ್ಟು ಸತ್ಯನ ಒಪ್ಕೋ, ಇಲ್ಲಾಂದ್ರೆ ಈಗ ಮಾತಲ್ಲಿ ಕೇಳ್ತಿದ್ದಾನೆ, ಆಮೇಲೆ ನನ್ನ ಕೈಯಿಂದ ವಿಚಾರಿಸ್ಬೇಕಾಗತ್ತಾ ಅಂತ ಕುಸುಮರು ಹೇಳಿದ ತಕ್ಷಣ, ಆಂಟಿ ನಾನ್ಯಾಕೆ ದುಡ್ಡು ಕದಿಲ್ಲ, ಪೂಜಾ ಕದ್ದಿದ್ದ ಕದ್ದಿದ್ದ ದುಡ್ಡು ನನಗೂ ಕೂಡ ಇವಾಗಲೇ ಗೊತ್ತಾಗಿದ್ದು, ಅದಕ್ಕೋಸ್ಕರ ಹೇಳೋಣ ಅಂತ ಕೂಡ ನಾನು ಬರ್ತಿದ್ದೆ. ಅಷ್ಟರಲ್ಲಿ ಈ ಕಡೆ ಪೂಜಾನೇ ನಿಮಗೆ ಸತ್ಯ ಬಂದು ಹೇಳಿದಾಳೆ. ಆದರೆ ಇವಾಗ ನನ್ನ ಮೇಲೆ ಹಾಕ್ತಿದ್ದಾಳೆ, ಅವಳು ಕದ್ದಿರೋ ಕೆಲಸನ ನನ್ನ ಮೇಲೆ ಹಾಕ್ತಿದ್ದಾಳೆ. ನಿಜ ಹೇಳಬೇಕು ಅಂದರೆ ನನ್ನ ಮನೆ ಒಡವೆನೂ ಕೂಡ ಕದ್ದಿದ್ದಾಳೆ. ನನ್ಗೆ ಏನು ಮಾಡಲಿ ಆಂಟಿ, ಮದುವೆ ಹತ್ರ ಬರ್ತಿದೆ, ಈ ರೀತಿ ಮತ್ತೊಬ್ಬರು ಮನೆಗೆ ಬಂದು ಈ ರೀತಿ ಒಡವೆ ಕದಿಯೋದು ತಪ್ಪಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಸುಂದ್ರಿ ಮತ್ತು ಕುಸುಮ ಅವರು ಇಬ್ಬರು ಕೂಡ ನಿಜ ಹೇಳು ಶ್ರೇಷ್ಠ, ಸುಳ್ಳೆಲ್ಲ ಹೇಳ್ಬೇಡ ಅಂತ ಹೇಳ್ತಿದ್ದು. ಈ ಕಡೆ ಪೂಜಾ ಕೂಡ ಏನು ಸುಳ್ಳು ಹೇಳ್ತಿದ್ಯಾ ಶ್ರೇಷ್ಠ, ನೀನೇ ತಾನೇ ಒಡವೆ ಕದ್ದಿದ್ದು ಅಕ್ಕನ ಮದ್ ನೀನೇ ತಾನೇ ದುಡ್ಡು ಕದ್ದಿದ್ದು ಅಕ್ಕನ ಮದುವೆಲಿ, ನಾನು ಕದ್ದಿಟ್ಟಿದ್ದ ದುಡ್ಡನ್ನು ನಿಜ ಒಪ್ಕೋ ಅಂತ ಹೇಳ್ತಿದ್ದಾಳೆ ಪೂಜಾ ಕೂಡ. ಏನು ಮಾತಾಡ್ತಿದ್ಯಾ ಪೂಜಾ, ನಾನ್ಯಾಕೆ ದುಡ್ಡು ಕದಿಲಿ ಆಂಟಿ? ನಾನು ನಿಮ್ಮ ಮನೆ ಅಣ್ಣ ಋಣ ಇದೆ ನನ್ನ ಮೇಲೆ, ತಾಂಡವ್ ಸರ್ನ ನನ್ನನ್ನು ನಿಮ್ಮ ಮನೆ ಕರ್ಕೊಂಡು ಬಂದಿದ್ದಾರೆ, ನೀವು ನನಗೆ ಎಷ್ಟು ಊಟ ಹಾಕಿದ್ರ, ಅಮ್ಮನ ಥರ ನೋಡ್ಕೊಂಡಿದ್ರ, ಭಾಗ್ಯ ನನಗೆ ಎಷ್ಟು ಊಟ ಹಾಕಿದ್ದಾರೆ ಅಂತ ಅನ್ನದ ಮನೆ ಋಣ ಇರೋ ಮನೆಗೆ ನಾನು ಈ ರೀತಿ ದ್ರೋಹ ಬಗ್ಯಕ್ಕಾಗತ್ತಾ? ಪೂಜೆ ಏನೋ ಅಕ್ಕ ಆದರೂ ಕೂಡ ಲಕ್ಷ್ಮೀ ಮದುವೆಲಿ ಈ ರೀತಿ ದುಡ್ಡು ಕದ್ದು ಅಕ್ಕನ ಕಷ್ಟಕ್ಕೆ ಸಿಕ್ಸ್ ಹಾಕಿದ್ಲು. ಆದರೆ ನಾನು ಆ ರೀತಿ ಅಲ್ಲ ಆಂಟಿ, ಪಾಪ ಭಾಗ್ಯ ಎಷ್ಟು ಕಷ್ಟಪಡ್ತಿದ್ಲು, ಆ ಕಷ್ಟನ ನೋಡೋಕ್ಕಾಗಲಿಲ್ಲ. ಅವಳು ಕೂಡ ನನಗೆ ಅಕ್ಕನ ಥರಾನೇ, ಅಂಥದ್ರಲ್ಲಿ ನಾನು ಯಾಕೆ ಅವಳಿಗೆ ದ್ರೋಹ ಮಾಡಲಿ? ಅವಳ ಕಷ್ಟನ ಅವತ್ತು ನನ್ನಿಂದ ನೋಡೋಕ್ಕಾಗ್ತಿರ್ಲಿಲ್ಲ. ನಿಜ ಹೇಳಬೇಕು ಅಂದರೆ ನಾನೇನಾದರೂ ದುಡ್ಡು ಕದ್ದಿದ್ರೆ ಆ ದುಡ್ಡನ್ನು ನಾನೇ ನಿಮ್ಮ ನಾನೇ ಇಟ್ಕೋಬಹುದಿತ್ತಲ್ವಾ? ನಾನ್ಯಾಕೆ ಆ ದುಡ್ಡನ್ನು ನಿಮಗೆ ಕೊಟ್ಟೆ? ನಾನ್ಯಾಕೆ ಆಂಟಿ ಕದಿಲಿ? ನಾನು ಹೇಳ್ತಿರೋದು ನಿಜ, ಈ ಪೂಜಾ ತಪ್ಪಿಸ್ಕೊಳ್ಳೋಕೆ ನನ್ನ ಮೇಲೆ ಹಾಕ್ತಿದ್ದಾಳೆ, ಪ್ಲೀಸ್ ಆಂಟಿ ಅಂತ ಹೇಳಿ ಕುಸುಮ ಅವ್ರ ಕೈ ಇಟ್ಕೊಂಡು ಕಣ್ಣೀರು ಹಾಕ್ಕೊಂಡು ಹೆವಿ ಡ್ರಾಮಾ ಮಾಡ್ತಿದ್ದಾಳೆ. ಈ ಕಡೆ ಪೂಜಾ ಡ್ರಾಮಾ ಮಾಡಬೇಡ, ಸುಮ್ಮನೆ ನಿಜ ಒಪ್ಕೋ ಅಂತ ಹೇಳ್ತಿದ್ರು ಕೂಡ, ಏನು ಪೂಜಾ ನೀನು ಮಾಡಿರೋ ಆಪಾದನೆನ ನನ್ನ ಮೇಲೆ ಹಾಕ್ತಿದ್ಯಾ ಅಂತಾನೆ ಶ್ರೇಷ್ಠ ಹೇಳ್ತಿದ್ದಾಳೆ. ಏನು ಆಂಟಿ, ನಿಮಗೆ ದುಡ್ಡು ಕೊಡೋಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ, ಆದರೆ ದಯವಿಟ್ಟು ಈ ರೀತಿ ಆಪಾದನೆ ಮಾತ್ರ ನನ್ನ ಮೇಲೆ ಹೊರಿಸ್ಬೇಡಿ. ನನ್ನ ಮದುವೆ ಹತ್ರ ಬರ್ತದೆ, ಅದನ್ನು ಬಿಟ್ಟು ಈ ರೀತಿ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಈ ರೀತಿ ಆಪಾದನೆ ಹೊರಿಸೋದು ಎಷ್ಟು ಸರಿ? ನನಗೆ ನೀವು ಕೊಡೋ ದುಡ್ಡು ಬೇಕೇ ಆಗಿಲ್ಲ, ಆದರೆ ದಯವಿಟ್ಟು ಇಂತಹ ಆಪಾದನೆನ ನನ್ನ ಮೇಲೆ ಹಾಕಬೇಡಿ. ನಾನಂತೂ ದುಡ್ಡು ಕದ್ದಿಲ್ಲ ಕದ್ದಿಲ್ಲ ಕದ್ದಿಲ್ಲ, ಸುಮ್ಮನೆ ಏನೇನೋ ಹೇಳಬೇಡಿ ಅಂತ ಹತ್ಕೊಂಡು ಅಲ್ಲಿಂದ ಹೋಗೇ ಬಿಡ್ತಾಳೆ. ನಂತರ ಅತ್ತೆ ದಯವಿಟ್ಟು ನನ್ನ ಮಾತು ನಂಬಿ ಅತ್ತೆ, ಅವಳು ಸುಳ್ಳು ಹೇಳ್ತಿದ್ದಾಳೆ ತಪ್ಪಿಸ್ಕೊಳ್ಳೋಕ್ಕೋಸ್ಕರ, ದಯವಿಟ್ಟು ನನ್ನ ಮಾತನ್ನು ನಂಬಿ ಅಂತಿದ್ರೆ ಏನು ಪೂಜಾ ಏನು ಮಾತಾಡ್ತಿದ್ಯಾ ನೀನು ಅಂತ ಕುಸುಮ ಅವ್ರು ಹೇಳ್ತಾರೆ. Because ಇಲ್ಲಿ ಶ್ರೇಷ್ಠ ಹೋಗೋಕ್ಕೂ ಮುನ್ನ ಪೂಜಾ ಎಂಥವಳು ಅಂತ ನಿಮಗೂ ಕೂಡ ಗೊತ್ತದ ಅಲ್ವಾ, ಅವಳು ಎಂಥ ಕಳ್ಳಿ ಅಂತ, ಅವಳು ಯಾವ ಥರ ಸುಳ್ಳು ಹೇಳ್ತಾಳೆ ಅಂತ ಅಷ್ಟೆಲ್ಲ ಗೊತ್ತಿದ್ದು ನೀವು ನನ್ನ ಮೇಲೆ ಅನುಮಾನ ಪಡ್ತಿದ್ರ ಅನ್ನೋ ವಿಷಯನ ಹೇಳಿ ಹೋಗಿರ್ತಾಳೆ. ಅದನ್ನೇ ಇಟ್ಕೊಂಡಂಥ ಕುಸುಮ ಅವರು, ಇದು ನಿಂದು ಮೊದಲನೇ ಸುಳ್ಳಲ್ಲ, ಮೊದಲನೇ ಬಾರಿ ಕದ್ದಿದ್ದಲ್ಲ, ಇಂಥ ಕೆಲಸ ಎಷ್ಟು ಬಾರಿ ಮಾಡಿದ್ಯಾ, ನಾಚಿಕೆ ಆಗಬೇಕು, ನೀನು ಕದ್ದುವ ಶ್ರೇಷ್ಠ ಮೇಲೆ ಹಾಕಿ ನಾವು ದುಡ್ಡು ಕೊಡಬೇಕಲ್ಲ ಅಂತ ಈ ರೀತಿ ಆಪಾದನೆ ಹೊರಿಸ್ತಿದೀವಿ ಅಂತ ನಮಗೆ ಕೆಟ್ಟ ಹೆಸರು ತರ್ತಿದ್ಯಲ್ಲ, ಸುಮ್ಮನೆ ಮನೆಗೆ ಬರ್ತಾ ಇರು ಅಂತ ಹೇಳಿ ದುಡ್ಡನ್ನು ಕೈಗೆ ಇಟ್ಟು, ಪೂಜಾ ಕೈಗಿಟ್ಟು, ಇಲ್ಲಿ ಹೊರಟ್ಬಿಡ್ತಾರೆ. ಈ ಕಡೆ ಸುನಂದ್ ಅವ್ರು ಕೂಡ ಅಮ್ಮ ಅಂತ ಪೂಜಾ ಹೇಳಿದ್ದಕ್ಕೆ ಸುಮ್ಮನೆ ಸುಳ್ಳು ಹೇಳಬೇಡ ಪೂಜಾ, ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಇಲ್ಲಿಂದ ಬರ್ತಾ ಇರು ಅಂತ ಹೇಳಿ ನಮ್ಗೆ ಅವಮಾನ ಮಾಡೋಕೆ ಇದೆಯಾ ಅಲ್ವಾ ಅಂತ ಹೋಗ್ತಾರೆ. ಈ ಕಡೆ ಸುಂದ್ರಿ ಅವ್ರು ಕೂಡ ಅವಸ್ಕೊಂಡಿರ್ತಾರೆ. ಕುಸುಮ ಅವ್ರು ಬಂದ ತಕ್ಷಣ ಈ ಕಡೆ ಕೋಪ ಅವ್ರಿಗೂ ಕೂಡ ಶ್ರೇಷ್ಠ ಎಷ್ಟು ಮಟ್ಟಿಗೆ ಸುಳ್ಳು ಹೇಳ್ತಿದ್ದಾಳೆ ಅಂತ ಹೋಗಿ ಹೇಳಬೇಕು ಅನ್ಕೋತಾರೆ. ಬಟ್ ಹೋದ್ರೆ ಕುಸುಮ ಆಂಟಿ ಬಿಡಲ್ಲ ಅಂತ ಗೊತ್ತು, ಹಾಗಾಗಿ ಅವಸ್ಕೊಂಡಿದ್ರು. ನಂತರ ಈ ಕಡೆ ಶ್ರೇಷ್ಠ ಬಂದಿದೆ, ತನ್ನ ನಾಟಕ ಹೇಗಿತ್ತು ಅಂತ ಮರೀತಿದ್ದಾರೆ. ಹಾಗಾದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.